ನಮಸ್ಕಾರ. ಇವತ್ತು ನಾವು ಮಾತಾಡೋಣ ಆಹಾರ ಸುರಕ್ಷತೆ ಬಗ್ಗೆ, ಅಂದ್ರೆ ಫುಡ್ ಸೇಫ್ಟಿ.
ಹೌದು.
ನಮ್ಮತ್ರ ಇರೋ ಮಾಹಿತಿಯನ್ನ ಆಳವಾಗಿ ನೋಡಿ ಇದರಲ್ಲಿರೋ ಮುಖ್ಯ ಅಂಶಗಳನ್ನ ಅರ್ಥ ಮಾಡ್ಕೊಳ್ಳೋಣ. ಇದು ಎಲ್ಲರಿಗೂ ಸಂಬಂಧಪಟ್ಟ ವಿಷಯ ಅಲ್ವಾ?
ಖಂಡಿತ. ಫಾರ್ಮ್ನಿಂದ ಫೋರ್ಕ್ ಅಂತಾರಲ್ಲ, ಅಂದ್ರೆ ಹೊಲದಿಂದ ನಮ್ಮ ತಟ್ಟೆ ತನಕ, ಇದು ತುಂಬಾನೇ ಮುಖ್ಯ.
ಸರಿ, ಹಾಗಾದ್ರೆ ಮೊದಲು ಹೇಳಿ, ಈ ಆಹಾರ ಸುರಕ್ಷತೆ ಅಂದ್ರೆ ಏನು ಸರಳವಾಗಿ?
ಸರಳವಾಗಿ ಹೇಳೋದಾದ್ರೆ, ನಾವು ಆಹಾರವನ್ನ ಹೇಗೆ ನಿಭಾಯಿಸ್ತೀವಿ, ಹೇಗೆ ಅಡಿಗೆ ಮಾಡ್ತೀವಿ, ಹೇಗೆ ಸ್ಟೋರ್ ಮಾಡ್ತೀವಿ ಅನ್ನೋ ಸರಿಯಾದ ಕ್ರಮಗಳು. ಮುಖ್ಯ ಉದ್ದೇಶ ಅಂದ್ರೆ ಇದರಿಂದ ಬರೋ ಕಾಯಿಲೆಗಳನ್ನ ತಡೆಯೋದು. ನಾವು ತಿನ್ನೋ ಆಹಾರ ಸೇಫ್ ಆಗಿರ್ಬೇಕು, ಕ್ಲೀನ್ ಆಗಿರ್ಬೇಕು, ಪೌಷ್ಟಿಕವಾಗಿರ್ಬೇಕು.
ಅಂದ್ರೆ ಆಹಾರ ಸಪ್ಲೈ ಚೈನ್ ಇದೆಯಲ್ಲ, ಅದರ ಪ್ರತಿ ಹಂತದಲ್ಲೂ ಗಮನ ಇರಬೇಕು.
ಹೌದು, ಪ್ರತಿಯೊಂದು ಹಂತನೂ ಮುಖ್ಯ ಇಲ್ಲಿ.
ಇದು ಎಷ್ಟು ಸೀರಿಯಸ್ ವಿಷಯ ಅಂದ್ರೆ, WHO ಇದೆಯಲ್ಲ, ವಿಶ್ವ ಆರೋಗ್ಯ ಸಂಸ್ಥೆ.
ಹೌದು, WHO.
ಅವ್ರು ಹೇಳೋ ಪ್ರಕಾರ ಪ್ರತಿ ವರ್ಷ ಜಗತ್ತಿನಾದ್ಯಂತ 10ರಲ್ಲಿ ಒಬ್ಬರಿಗೆ ಅಸುರಕ್ಷಿತ ಆಹಾರದಿಂದ ಅನಾರೋಗ್ಯ ಆಗುತ್ತಂತೆ.
ಹೌದು, 10ರಲ್ಲಿ ಒಂದು ವ್ಯಕ್ತಿಗೆ. ಇದು ನಿಜಕ್ಕೂ ದೊಡ್ಡ ಸಂಖ್ಯೆ.
ಅಬ್ಬಾ, ಆಶ್ಚರ್ಯ ಆಗುತ್ತೆ ಕೇಳಿ. ಆದ್ರೆ ಮುಖ್ಯವಾದ ವಿಷಯ ಅಂದ್ರೆ, ಇದನ್ನ ತಡೆಯಬಹುದು ಅಂತೀರಾ?
ಖಂಡಿತವಾಗಿಯೂ ತಡಿಬೋದು. ಬಹುತೇಕ ಪ್ರಕರಣಗಳನ್ನ ತಡಿಬಹುದು. ಅದಕ್ಕೆ ಕಾರಣ ಏನು ಅಂತ ನೋಡಿದ್ರೆ,
ಏನು ಕಾರಣಗಳು?
ಮುಖ್ಯವಾಗಿ ಮೂರು ತರದ ಅಪಾಯಗಳನ್ನ ಹೇಳ್ತೀವಿ. ಮೊದಲನೇದು ಜೈವಿಕ ಅಪಾಯ, ಅಂದ್ರೆ ಬ್ಯಾಕ್ಟೀರಿಯಾ, ವೈರಸ್, ಪ್ಯಾರಸೈಟ್ಸ್.
ಓ, ಕಣ್ಣಿಗೆ ಕಾಣದೇ ಇರೋದು.
ಹೌದು. ಉದಾಹರಣೆಗೆ ಮೊಟ್ಟೆಗಳಲ್ಲಿ ಸಾಲ್ಮೊನೆಲ್ಲಾ ಇರ್ಬೋದು, ಅಥವಾ ಸರಿ ಬೇಯಿಸಿದ ಮಾಂಸದಲ್ಲಿ ಈಕೋಲಿ ಬ್ಯಾಕ್ಟೀರಿಯಾ ಇರಬಹುದು.
ಹ್ಮ್ ಹ್ಮ್ ಇನ್ನು ಎರಡನೆಯದು?
ಎರಡನೆಯದು ರಾಸಾಯನಿಕ ಅಪಾಯ, ಅಂದ್ರೆ ಕೆಮಿಕಲ್ ಹ್ಯಾಸರ್ಡ್ಸ್.
ಅಂದ್ರೆ?
ಈಗ ಕೃಷಿಯಲ್ಲಿ ಕೀಟನಾಶಕ ಬಳಸ್ತಾರಲ್ಲ, ಅದರ ಅಂಶಗಳು ಉಳಿದಿರ್ಬೋದು.
ಹೌದು ಹೌದು.
ಮತ್ತೆ ನಾವು ಮನೆಗಳಲ್ಲಿ ಪಾತ್ರೆ ತೊಳೆಯೋಕೆ, ಕ್ಲೀನ್ ಮಾಡೋಕೆ ಬಳಸ್ತೀವಲ್ಲ, ಆ ಸ್ಟ್ರಾಂಗ್ ಕೆಮಿಕಲ್ಸ್, ಅಥವಾ ಆಹಾರ ಕೆಡಬಾರ್ದು ಅಂತ ಸಂರಕ್ಷಕಗಳನ್ನ ಹಾಕ್ತಾರಲ್ಲ, ಅದನ್ನ ಜಾಸ್ತಿ ಬಳಸಿದ್ರೂ ತೊಂದರೆ.
ಓಕೆ, ಸರಿ. ಇನ್ನು ಮೂರನೆಯದು?
ಮೂರನೇದು ಭೌತಿಕ ಅಪಾಯ, ಫಿಸಿಕಲ್ ಹ್ಯಾಸರ್ಡ್ಸ್.
ಫಿಸಿಕಲ್ ಅಂದ್ರೆ?
ಇದು ಕೇಳೋಕೆ ಸ್ವಲ್ಪ ವಿಚಿತ್ರ ಇರಬಹುದು, ಆದರೆ ಆಹಾರದಲ್ಲಿ ಕೂದಲು, ಚಿಕ್ಕ ಲೋಹದ ತುಂಡು, ಪ್ಲಾಸ್ಟಿಕ್ ಚೂರು, ಅಥವಾ ಅಕ್ಕಿ ಬೇಳೆಯಲ್ಲಿ ಕಲ್ಲುಗಳು.
ಅಯ್ಯೋ. ಹೌದು, ಸಿಗುತ್ತೆ ಕೆಲವೊಮ್ಮೆ.
ಇದು ಬೆಳೆ ಬೆಳೆಯುವಾಗ, ಪ್ಯಾಕ್ ಮಾಡುವಾಗ, ಟ್ರಾನ್ಸ್ಪೋರ್ಟ್ ಮಾಡುವಾಗ, ಯಾಕೆ ನಮ್ಮನೇಲಿ ಅಡಿಗೆ ಮಾಡುವಾಗ ಕೂಡ ಸೇರ್ಕೊಳ್ಳಬಹುದು.
ಅಬ್ಬಾ, ಇಷ್ಟೆಲ್ಲ ರಿಸ್ಕ್ ಇದೆಯಾ? ಹಾಗಾದ್ರೆ ಇದನ್ನೆಲ್ಲ ತಡೆಯೋಕೇನಾದ್ರೂ ಸರಳ ಉಪಾಯಗಳಿವ್ಯಾ?
ಖಂಡಿತ ಇವೆ. WHO ಸಂಸ್ಥೆ ಐದು ಮುಖ್ಯ ಸೂತ್ರಗಳನ್ನು ಹೇಳಿದೆ, 5 keys to safer food ಅಂತ.
ಓ, ಐದು ಸೂತ್ರಗಳು. ಏನವು?
ಮೊದಲನೇದು ಮತ್ತೆ ಅತೀ ಮುಖ್ಯವಾದದ್ದು ಸ್ವಚ್ಛತೆ. ಕೈಗಳನ್ನ, ಪಾತ್ರೆಗಳನ್ನ, ಅಡಿಗೆ ಮಾಡೋ ಜಾಗವನ್ನ ಚೆನ್ನಾಗಿ ತೊಳೆಯೋದು.
ಯಾವಾಗ?
ಅಡಿಗೆ ಶುರು ಮಾಡೋ ಮುಂಚೆ ಮತ್ತೆ ಮುಗಿದ ಮೇಲೆ ಕೂಡ.
ಇದು ಬೇಸಿಕ್.
ಸರಿ, ಎರಡನೇದು?
ಎರಡನೇದು ಕಚ್ಚಾ ಆಹಾರ ಮತ್ತು ಬೇಯಿಸಿದ ಆಹಾರವನ್ನ ಬೇರೆ ಬೇರೆಯಾಗಿಡೋದು.
ಅಂದ್ರೆ?
ಅಂದ್ರೆ ಈಗ ಹಸಿ ಮಾಂಸ, ಚಿಕನ್, ಮೀನು ಇದ್ರೆ ಅದನ್ನ ಬೇಯಿಸಿದ ಆಹಾರದ ಜೊತೆ ಮಿಕ್ಸ್ ಮಾಡಬಾರ್ದು. ಒಂದೇ ಚಾಪಿಂಗ್ ಬೋರ್ಡು, ಒಂದೇ ಚಾಕು ಎರಡಕ್ಕೂ ಬಳಸಬಾರ್ದು.
ಓ, ಯಾಕಂದ್ರೆ ಕ್ರಾಸ್ ಕಂಟ್ಯಾಮಿನೇಷನ್ ಆಗುತ್ತೆ ಅಂತಾರಲ್ಲ.
ಎಕ್ಸಾಕ್ಟ್ಲಿ, ಅದೇ. ಅದನ್ನ ಅಡ್ಡ ಮಾಲಿನ್ಯ ಅಂತಾರೆ. ಇದನ್ನ ತುಂಬಾ ಜನ ನೆಗ್ಲೆಕ್ಟ್ ಮಾಡ್ತಾರೆ.
ಹೌದು, ನಿಜ, ಇದು ಬಹಳ ಮುಖ್ಯ. ಮೂರನೇ ಸೂತ್ರ?
ಆಹಾರವನ್ನ ಚೆನ್ನಾಗಿ ಬೇಯಿಸೋದು, ಕಂಪ್ಲೀಟ್ ಆಗಿ. ವಿಶೇಷವಾಗಿ ಮಾಂಸ, ಕೋಳಿ, ಮೊಟ್ಟೆ, ಸೀಫುಡ್ ಇವನ್ನೆಲ್ಲ ಸರಿಯಾದ ಟೆಂಪರೇಚರಲ್ಲಿ ಬೇಯಿಸಿದ್ರೆ ಅದರಲ್ಲಿರುವ ಡೇಂಜರಸ್ ಮೈಕ್ರೋಬ್ಸ್ ಸಾಯ್ತೆ.
ಸರಿ, ನಾಲ್ಕನೆಯದು ಬಹುಶಃ ತಾಪಮಾನಕ್ಕೆ ಸಂಬಂಧಿಸಿದ್ದಿರಬೇಕು ಅಲ್ವಾ?
ಹೌದು, ಆಹಾರವನ್ನ ಸುರಕ್ಷಿತ ತಾಪಮಾನದಲ್ಲಿ ಇಡೋದು. ಅಂದ್ರೆ ಬೇಯಿಸಿದ ಆಹಾರವನ್ನ ತಕ್ಷಣ ತಿನ್ನಲ್ಲ ಅಂದ್ರೆ ಒಂದು ಚೆನ್ನಾಗಿ ಬಿಸಿ 60 ಡಿಗ್ರಿ ಸೆಲ್ಸಿಯಸ್ ಮೇಲೆ ಇರಬೇಕು, ಅಥವಾ ಪೂರ್ತಿ ತಣ್ಣಗೆ 5 ಡಿಗ್ರಿ ಕೆಳಗೆ ಇಡಬೇಕು.
ಮಧ್ಯದ ಟೆಂಪರೇಚರ್ ಡೇಂಜರ್ ಅಂತೀರಾ?
ಹೌದು. 5 ಡಿಗ್ರಿಯಿಂದ 60 ಡಿಗ್ರಿ ಸೆಲ್ಸಿಯಸ್ ಇದೆಯಲ್ಲ, ಅದನ್ನ ಅಪಾಯಕಾರಿ ವಲಯ ಅಥವಾ ಡೇಂಜರ್ ಝೋನ್ ಅಂತೀವಿ. ಯಾಕಂದ್ರೆ ಈ ಟೆಂಪರೇಚರಲ್ಲಿ ಬ್ಯಾಕ್ಟೀರಿಯಾಗಳು ಫಾಸ್ಟಾಗಿ ಬೆಳೀತವೆ.
ಓ, ಅದಕ್ಕೆ ಫ್ರಿಜ್ಜಲ್ಲಿ ಇಡಬೇಕು ಅಥವಾ ಬಿಸಿಯಾಗಿರ್ಬೇಕು.
ಕರೆಕ್ಟ್. ಫ್ರಿಜ್ನಲ್ಲಿ ಸರಿಯಾಗಿ ಸ್ಟೋರ್ ಮಾಡೋದು ಮುಖ್ಯ.
ಓಕೆ, ಕೊನೆಯದಾಗಿ ಐದನೇ ಸೂತ್ರ.
ಐದನೇದು ಸುರಕ್ಷಿತ ನೀರು ಮತ್ತೆ ಕಚ್ಚಾ ಪದಾರ್ಥಗಳನ್ನ ಬಳಸೋದು. ಅಡಿಗೆಗೆ ಬಳಸೋ ನೀರು ಕ್ಲೀನ್ ಆಗಿರಬೇಕು. ತರಕಾರಿ, ಹಣ್ಣು, ಇತರೆ ರಾ ಮಟೀರಿಯಲ್ಸ್ ಅನ್ನ ಬಳಸೋ ಮುಂಚೆ ಚೆನ್ನಾಗಿ ತೊಳೆದು ಅದರ ಕ್ವಾಲಿಟಿನೂ ನೋಡಬೇಕು.
ಸರಿ, ಈ ಐದು ಸೂತ್ರಗಳು ನಾವು ಪಾಲಿಸಬೇಕಾದದ್ದು. ಇದು ವ್ಯಕ್ತಿಗತ ಮಟ್ಟದಲ್ಲಿ ಆಯ್ತು. ಆದ್ರೆ ದೊಡ್ಡ ಮಟ್ಟದಲ್ಲಿ, ದೇಶದಲ್ಲಿ ಇದನ್ನೆಲ್ಲ ನೋಡ್ಕೊಳ್ಳಕ್ಕೆ ಯಾರಿದ್ದಾರೆ? ನಮ್ಮ ದೇಶದಲ್ಲಿ ಏನ್ ಸಿಸ್ಟಮ್ ಇದೆ?
ಹೌದು, ಒಳ್ಳೆ ಪ್ರಶ್ನೆ. ಭಾರತದಲ್ಲಿ ಈ ಜವಾಬ್ದಾರಿಯನ್ನ FSSAI ನೋಡ್ಕೊಳ್ಳುತ್ತೆ.
FSSAI?
ಹೌದು, Food Safety and Standards Authority of India. ಕನ್ನಡದಲ್ಲಿ ಭಾರತೀಯ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರ ಅಂತ.
ಓಕೆ, ಅವ್ರ ಕೆಲಸ ಏನು?
ಅವರೇ ಆಹಾರಕ್ಕೆ ಸಂಬಂಧಪಟ್ಟ ಸೈಂಟಿಫಿಕ್ ಸ್ಟ್ಯಾಂಡರ್ಡ್ಸ್ ಅನ್ನ ಸೆಟ್ ಮಾಡೋದು. ಆಹಾರ ತಯಾರಿ, ಸ್ಟೋರೇಜ್, ಡಿಸ್ಟ್ರಿಬ್ಯೂಷನ್, ಸೇಲ್ಸ್, ಇಂಪೋರ್ಟ್ ಎಲ್ಲದಕ್ಕೂ ನಿಯಮಗಳನ್ನ ಹಾಕ್ತಾರೆ, ಅದನ್ನ ರೆಗ್ಯುಲೇಟ್ ಮಾಡ್ತಾರೆ.
ಅಂದ್ರೆ ನಾವು ಅಂಗಡಿಲಿ ತಗೊಳ್ಳೋ ಪ್ಯಾಕೆಟ್ ಮೇಲಿನ ಲೇಬಲಿಂದ ಹಿಡಿದು ಹೋಟೆಲ್ ಕಿಚನ್ ತನಕ ಅವ್ರ ಕಂಟ್ರೋಲ್ ಇರುತ್ತಾ?
ಹೌದು, ಒಂದ್ ರೀತಿ ಕಣ್ಗಾವಲು ಇರುತ್ತೆ. ಮತ್ತೆ ಯಾವುದೇ ಫುಡ್ ಬಿಸ್ನೆಸ್ ಮಾಡೋರಿಗೆ FSSAI licence ಅಥವಾ ರಿಜಿಸ್ಟ್ರೇಷನ್ ಕಡ್ಡಾಯ.
ಓ, ಹಾಗಾಗುನು. ಹಾಗಾದ್ರೆ ನಾವಿವತ್ತು ಮಾತಾಡಿದ ಒಟ್ಟಾರೆ ಸಾರಾಂಶ ಏನ್ ಹೇಳ್ಬೋದು?
ಆಹಾರ ಸುರಕ್ಷತೆ ಅನ್ನೋದು ಕೇವಲ ದೊಡ್ಡ ಕಂಪನಿಗಳ ಅಥವಾ ಸರ್ಕಾರದ ಜವಾಬ್ದಾರಿ ಅಲ್ಲ. ಇದು ನಮ್ಮೆಲ್ಲರ ಜವಾಬ್ದಾರಿ ಅಲ್ವಾ?
ಪ್ರತಿಯೊಬ್ಬರದು.
ಖಂಡಿತ, ಇದು ನಮ್ಮೆಲ್ಲರ ಶೇರ್ಡ್ ರೆಸ್ಪಾನ್ಸಿಬಿಲಿಟಿ.
ಅಂದ್ರೆ ಸಿಂಪಲ್ ಆಗಿ ಕೈ ತೊಳೆಯೋದು ಅಥವಾ ಪ್ಯಾಕೆಟ್ ಮೇಲೆ ಎಕ್ಸ್ಪೈರಿ ಡೇಟ್ ನೋಡೋದು, ಇಂಥ ಚಿಕ್ಕ ವಿಷಯಗಳು ಕೂಡ ಮುಖ್ಯ ಆಗ್ತವೆ.
ಖಂಡಿತವಾಗಿಯೂ. ನಮ್ಮ ದಿನನಿತ್ಯದ ಜೀವನದಲ್ಲಿ ಈ ಸಣ್ಣ ಸಣ್ಣ ಅಭ್ಯಾಸಗಳು ದೊಡ್ಡ ವ್ಯತ್ಯಾಸ ತರಬಹುದು. ಎಲ್ಲರೂ ಸ್ವಲ್ಪ ಜಾಗೃತರಾಗಿದ್ರೆ ಸಾಕು.
ಈ ಚರ್ಚೆ ಮುಗಿಸುವಾಗ ಒಂದು ಯೋಚನೆ ಬರ್ತಾ ಇದೆ. ಈ ಐದು ಸೂತ್ರಗಳು ಮನೆಯ ಅಡಿಗೆಗೆ ಮಾತ್ರನಾ? ನಾವು ಹೊರಗಡೆ ತಿನ್ನೋವಾಗ ಅಥವಾ ಅಂಗಡಿಯಿಂದ ಸಾಮಾನ್ ತರುವಾಗಲೂ ಇದು ಅಷ್ಟೇ ಮುಖ್ಯ ಅಲ್ವಾ?
ಹೌದು, ಖಂಡಿತ.
ಹಾಗಾದ್ರೆ ನಮ್ಮ ಕಿಚನ್ ದಾಟಿ ಹೊರಗೂ ಕೂಡ, ಅಂದ್ರೆ ಆಹಾರವನ್ನ ಆಯ್ಕೆ ಮಾಡುವಾಗ, ಕೊಂಡ್ಕೊಳ್ಳುವಾಗ, ತಿನ್ನೋವಾಗ, ಹೀಗೆ ಪ್ರತಿಯೊಂದು ಹಂತದಲ್ಲೂ ನಾವು ಹೇಗೆ ಇನ್ನಷ್ಟು ಅಲರ್ಟ್ ಆಗಿರ್ಬೋದು, ಇದನ್ನ ನಾವು ಯೋಚನಿಸ್ಬೇಕಾದ ವಿಷಯ ಅನ್ಸತ್ತೆ.